ಅಡಿಕೆ ಬಗ್ಗೆ ಮಾಹಿತಿ ಇಲ್ಲ, ಕಡಿಮೆ. ಯೂಟ್ಯೂಬಲ್ಲಿ ನೋಡಿದಾಗ dr soil ಬಗ್ಗೆ ಮಾಹಿತಿ ಸಿಕ್ತು ಸರ್ ನಮ್ಗೆ. Dr soil ಬಳಸಾಕುಂತೀವಿ, ವೆರಿ ವೆರಿ ಗುಡ್. ಅಂದ್ರೆ ಗಿಡಗಳು ಒಳ್ಳೆ ಹೆಲ್ದಿ ಆಗ್ಯಾವು. ಹಾವೇರಿ ಡಿಸ್ಟಿಕ್ ಹಾವನೂರು ಗ್ರಾಮ. ನನ್ನ ಹೆಸರು ನಾಗರಾಜ್ ಮಾಗಾಳ್ ಅಂತೇಳಿ, ಇವರು ನಮ್ಮ ಅಣ್ಣಾರು ಮಹೇಂದ್ರ ಮಾಗಾಳ್ ಅಂತೇಳಿ. ಇದು ನಮ್ದು ಇಲ್ಲಿ ಏಳುವರೆ ಎಕರೆ ಜಮೀನಿದೆ ಸರ್. ಇಲ್ಲಿ ಏಳುವರೆ ಎಕರೆ ಜಮೀನಲ್ಲಿ ನಾಲ್ಕು ಸಾವಿರದ ಮುನ್ನೂರ ಚಿಲ್ಲರೆ ಗಿಡ ಕುಂತವು ಸರ್ ನಮ್ದು ಇಲ್ಲಿ. ಅಂದ್ರೆ ಅಳತೆ ಬಂದು ಎಂಟು ಒಂಬತ್ತು, ಗಿಡದಿಂದ ಗಿಡಕ್ಕೆ ಎಂಟು ಅಡಿ, ಸಾಲಿಂದ ಸಾಲಿಗೆ ಒಂಬತ್ತು ಅಡಿ, ಈ ಥರ ಕುಂದಿಸಿದ್ರು ಸರ್. ಇವಾಗ ಸ್ಟಾರ್ಟಿಂಗಲ್ಲಿ ಏನು ಮಾಹಿತಿ ಇರಲಿಲ್ಲ ಸರ್ ನಮ್ಗೆ ಇಷ್ಟೊಂದು ಅಡಿಕೆ ಬಗ್ಗೆ. ನಮ್ಮ ಭಾಗದಲ್ಲಿ ಗೊತ್ತಿರ್ಬೇಕು ನಿಮ್ಗೆ, ಅಷ್ಟೊಂದು ಅಡಿಕೆ ಬಗ್ಗೆ ಮಾಹಿತಿ ಇಲ್ಲ, ಕಡಿಮೆ. ಯೂಟ್ಯೂಬಲ್ಲಿ ನೋಡಿದಾಗ dr soil ಬಗ್ಗೆ ಮಾಹಿತಿ ಸಿಕ್ತು ಸರ್ ನಮ್ಗೆ. ಏನೈತಿ ಆರ್ಗ್ಯಾನಿಕ್ ಮಾಡೋಣ ಅಂತೇಳಿ, ಪ್ಯೂರ್ ಆಗಿ ಆರ್ಗ್ಯಾನಿಕ್ ಮಾಡೋಣ ಅಂತೇಳಿ, ಯಾವುದೇ ಸಾವಯವ ಗೊಬ್ಬರ ಬಳಸ್ದಂಗೆ ಮತ್ತೆ ಆರ್ಗ್ಯಾನಿಕ್ ಮಾಡಿದ್ರೆ ಆಯ್ತು ಅಂತೇಳಿ ಸರ್. ಯಾಕಂದ್ರೆ ಇಲ್ಲಿ ತನಕ ರಾಸಾಯನಿಕ ಗೊಬ್ಬರ ಬಳಸಿ ಬಳಸಿ ಭೂಮಿಗಳೆಲ್ಲ ಹಾಳಾಗಿವ್ರಿ, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ರೈತರಿಗೆ ಏನೈತಿ ಈ ಬೇಗ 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 ಇಳುವರಿ ಬರಲಿ, ಬೇಗ ಪೀಕ್ ಬರಲಿ ಅಂತೇಳಿ ಏನು ಮಾಡ್ತಾರೆ, ಸಾವಯವ ಗೊಬ್ಬರ ಬಿಟ್ಟು ಏನೈತಿ ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ಭೂಮಿ ಹಾಳು ಮಾಡ್ಯಾರ ಅನಿವಾರ್ಯ ಐತಿ ಇಲ್ಲಿ ತನಕ. ಈ ರೀತಿ ಈ ಸರಿ ಏನು ಅಡಿಕೆ ಮಾಡಿ ಮೇಲೆ ಏನು ವಿಚಾರ ಮಾಡೇವಿ ನಾವು, ಯಾವುದೇ ಥರದ ರಾಸಾಯನಿಕ ಗೊಬ್ಬರ ಬಳಸ್ದಂಗೆ ಆರ್ಗ್ಯಾನಿಕ್ ಆಗಿ ಬೆಳೆನ ಅಂತ ಹೇಳಿ. ಭೂಮಿಗೆ ಏನೈತಿ ಅದ್ರ ಫಲವತ್ತತೆ ಸಲುವಾಗಿ ಯಾವುದೇ ರಾಸಾಯನಿಕ ಬಳಸಿಲ್ಲ ಸರ್. ಬಟ್ ಗಿಡ ಹಚ್ಚಿದ ಮೇಲೆ ಗೊತ್ತಾಯ್ತು ನಮ್ಗೆ dr soil ಬಗ್ಗೆ ಮಾಹಿತಿ ಸಿಕ್ ಸರ್. ಏನೈತಿ dr soil ಏನೈತಿ, ಅದಕ್ಕಿಂತ ಮೊದಲು ನಮ್ಗೆ ಯಾವಪ್ಪ ಎಲೆ ಚುಕ್ಕಿ ರೋಗ ಅಲ್ಲ, ಅದು ಎಲೆ ಚುಕ್ಕಿ ರೋಗ ಐತೆ ಸರ್ ನಮ್ಗೆ.
ಎಲ್ಲ ಚುಕ್ಕ ರೋಗ ಇತ್ತು. ಆಮೇಲೆ ಪೂರ್ತಿ ಯೆಲ್ಲೋ ಕಲರ್ ಬಂದದ ಸರ್ ಗಿಡಗಳು. ಯೆಲ್ಲೋ ಕಲರ್ ಬಂದಾಗ ಏನೈತಲ್ಲ, ನಾವು ಏನು ಮಾಡ್ಬೇಕು ಇದನ್ನ ಅಂತೇಳ್ಬಿಟ್ಟು ವಿಚಾರ ಮಾಡಿದಾಗ ನಮ್ಮಲ್ಲಿ ಇವ್ರು ಇದ್ದಾರೆ, ಯಾರು ಶಂಕರ್ ಸರ್ ಅಂತ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ. ಅವ್ರ ಹಳೆಯ ಒಬ್ಬ ನಮ್ಮೂರವನೇ ದೇವೇಂದ್ರಪ್ಪ ಅಂತೇಳಿ. ಅವ್ರು ಹೇಳಿದ್ರು ಹಿಂಗಿಂಗೆ ಮಲ್ಲಿಕಾರ್ಜುನ್ ಸರ್ ಅಂತಿದ್ದಾರೆ ಅಣ್ಣ, ಅವರು ಏನೇನೋ ಕೊಡ್ತಾರ, ಏನೈತಲ್ಲ ಗಿಡ ಚೆನ್ನಾಗಿ ಆಗ್ತಾವು ಅಂತೇಳ್ಬಿಟ್ಟು ಹೇಳಿದ ಅವನು. ಅವಾಗ ಏನೈತಲ್ಲ ಮಲ್ಲಿಕಾರ್ಜುನ್ ಸರ್ ನಂಬರ್ ತಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರೊಂದು ಸರಿ ಬಂದು ತೋಟ ವಿಸಿಟ್ ಮಾಡಿದಾಗ, ಇಲ್ಲ ಇದಕ್ಕೆ ಈ ರೀತಿ ಆಗುತ್ತಾ ಈ ರೀತಿ ಆಗುತ್ತಾ ಏನೈತಲ್ಲ ನಾವೊಂದು ಸ್ಲರಿ ಮಾಡ್ಲಿಕ್ಕೆ ಕೊಡ್ತೀನಿ, ಅದನ್ನ ಮಾಡಿ ಏನೈತಲ್ಲ ಗಿಡ ಗಿಡಕ್ಕೆ ಒಂದು ಲೀಟ್ರ್ ಹಾಕ್ರಿ ಅಂತೇಳ್ಬಿಟ್ಟು ಹೇಳಿದಾಗ ನಾವು ಆ ರೀತಿ ಮಾಡಿದ್ವಿ ಸರ್. ಭಾರಿ ಒಳ್ಳೆ ರಿಸಲ್ಟ್ ಬಂತು, ಒಳ್ಳೆ ರಿಸಲ್ಟ್ ಬಂತು. ಈ ಗಿಡಗಳನ್ನ ನೋಡಿ ಸರ್, ಸ್ಟೆಮ್ ಎಲ್ಲ ಏನೈತಲ್ಲ ನಮ್ಮದು ಭಾಳ ಅಂದ್ರೆ ಭಾಳ ಇದು ಇತ್ತು ಸರ್, ತೆಳ್ಳಗೆ ಇದ್ವಲ್ಲ, ತೆಳ್ಳಗಿದ್ದು ಅವು ದಪ್ಪ ಇರಲಿಲ್ಲ ಸರ್, ಬುಡಗಳು ದಪ್ಪ ಇರಲಿಲ್ಲ. ಆಮೇಲೆ ಈಗ ಹಚ್ಚ ಹಸ್ರಾಗಿರಲಿಲ್ಲ ಸರ್. ಆಮೇಲೆ ಈ ಗ್ಲಿರಿಸಿಡಿ ಅದಾವಲ್ಲ, ಇವು ಅಷ್ಟು ನೀಟಾಗಿರಲಿಲ್ಲ ಸರ್ ಅವಾಗ. ಇದಕ್ಕೂ ಸಹಿತ ಇದನ್ನ ಮಾಡಿದ್ವಿ ಸರ್ ನಾವು ಅವಾಗ. ಅವಾಗ ಏನೈತಲ್ಲ ಅದನ್ನು ಕೊಟ್ಟು ಒಂದು ಹದಿನೈದು ದಿನದ ಮೇಲೆ ಗಿಡಗಳು ಭಾಳ ಇಂಪ್ರೂವ್ಮೆಂಟ್ ಕಾಣಕತ್ತಿದ್ವು ಸರ್. ನಾವೇನೈತಲ್ಲ ಅದನ್ನು dr soil ಪ್ಲಸ್ ಯಾವುದು ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ ಆಮೇಲೆ ಇನ್ನೊಂದು ಸಗಣಿ. ಆ ದೊಡ್ಡ ಬ್ಯಾರಲ್ದಾಗ ಏನೈತಲ್ಲ ಸರ್, ಆರು ದಿನ ಅದ್ರ ಜೊತೆ ಬೆಲ್ಲ ಬೆಲ್ಲ ಹಾಕ್ಬಿಟ್ಟು ಆರು ದಿನ ಏನೈತಲ್ಲ ನೆನೆ ಹಾಕಿದ್ವಿ ಸರ್, ಕಳೆ ಹಾಕಿದ್ವಿ.
ಬೆಲ್ಲ ಜೊತೆಗೆ ಹ್ಞೂ
ಅದನ್ನು ಕಳೆ ಹಾಕಿ ಬೆಳಗ್ಗೆ ಮತ್ತು ಸಾಯಂಕಾಲ ಅದನ್ನು ಇದನ್ನು ಮಾಡ್ತಿದ್ವಿ ಸರ್, ರೊಟೇಟ್ ಮಾಡ್ತಿದ್ವಿ. ರೊಟೇಟ್ ಮಾಡಿ ಆರು ದಿನ ನಂತರ ಏಳನೇ ದಿನಕ್ಕೆ ಏನೈತಲ್ಲ ಪೂರ್ತಿ ಗಿಡಕ್ಕೆ ಒಂದು ಲೀಟ್ರ್ ಅಂತೆ ಹಾಕೋ ಅಂತ ಬಂದ್ವಿ ಸರ್ ನಾವು. ಒಂದು ಹದಿನೈದು ದಿನ ಬಿಟ್ಕೊಂಡು ಏನೈತಲ್ಲ ಇಂಪ್ರೂವ್ಮೆಂಟ್ ಕಾಣಕ್ಕೆ ಚಾಲೂ ಆಯ್ತು ಸರ್ ಅದು. ಈ ರೀತಿ ನೋಡಿ ಸರ್, ಈ ಕೆಟ್ಟ ಈಗ ಒಳ್ಳೆ ಬೇಸಿಗೆ ಅಲ್ಲ ಸರ್, ಬೇಸಿಗೆ ಟೈಮಲ್ಲಿ ಹೆಂಗಿದೆ ನೋಡಿ ಸರ್ ನಮ್ಮ ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ ಸರ್. ಈಗ ಈಗ ರಾಸಾಯನಿಕಗಳನ್ನು ಬಳಸಬಾರ್ದು ಅಂತ ನನ್ನ ಇದೆ ಸರ್. ಅಂದ್ರೆ ಗಿಡದ ಲೈಫು ಕಡಿಮೆ ಆಗುತ್ತಾ ಅಂತ ನನ್ನ ಅನಿಸಿಕೆ ಸರ್. ಚೆನ್ನಾಗಿ ಬರ್ತಾವೆ ಇಂಥ ಬಿಸಿಲಾಗ ನೋಡಿ ಸರ್. ಈಗ ಈಗ ರಾಸಾಯನಿಕ ಯೂಸ್ ಮಾಡೋದ್ರಿಂದ ಏನೈತಲ್ಲ ಸರ್, ಅದು ಒಂಥರ ಇಂಜೆಕ್ಷನ್ ಕೊಟ್ಟಂಗೆ ಸರ್ ಡಾಕ್ಟರ್. ಆಗಿನ ಮಟ್ಟಿಗೆ ಏನೈತಲ್ಲ ರೆಡಿ ಸರ್. ಆಮೇಲೆ ಮತ್ತೇನೈತಲ್ಲ ಸ್ವಲ್ಪ ದಿನ ಬಿಟ್ಕೊಂಡು ಅದು ಮತ್ತೆ ಏನೈತಲ್ಲ ವೀಕ್ ಹಾಕು ಅಂತ ಇರ್ತಾವೆ ಸರ್ ಒಟ್ಟು. ಹಂಗೆ ಪದೇ ಪದೇ ರಾಸಾಯನಿಕಗಳನ್ನು ಬೇಡ್ತಿರ್ತಾವೆ. ಅದಕ್ಕೇನೈತಲ್ಲ ಈಗ ಸಾವಯವ ಯೂಸ್ ಮಾಡೋದ್ರಿಂದ ಏನೈತಲ್ಲ ಈಗ ನಾವು ಸ್ವಲ್ಪ ದಿನ ಬಿಟ್ಟರು ನಡೀತೈತೆ ಸರ್. ಅಂದ್ರೆ ತಮ್ಮ ಇದನ್ನ ಕಳ್ಕೊಳ್ಳೋದಿಲ್ಲ ಸರ್. ಅದಕ್ಕೇನೈತಲ್ಲ ನಾವು ರೈತರು ಏನೈತಲ್ಲ ಸಾವಯವ ಇದನ್ನ ಮಾಡ್ರಿ ಅಂತ ಬಿಟ್ಟು ಹೇಳ್ತೀನಿ ಸರ್ ನಾನು.
ರೈತರಿಗೆ ಇನ್ನೊಂದು ಹೇಳೋದು ಏನಂದ್ರೆ ಸರ್, ಹೊಸದಾಗಿ ಯಾರಾದ್ರೂ ಅಡಿಕೆ ಮಾಡಕ್ಕೆ ಕುಂತೆ ಅಂದ್ರೆ ಒಬ್ಬೊಬ್ರು ಒಂದೊಂದು ವೆರೈಟಿ ಹೇಳ್ತಿರ್ತಾರೆ. ಅದನ್ನ ಮಾಡಿದ್ರೆ ಚಂದ ಇರ್ತೈತಿ, ಆ ಮೆಡಿಸಿನ್ ಹಾಕಿದ್ರೆ ಚಂದ ಇರ್ತೈತಿ, ಈ ಮೆಡಿಸಿನ್ ಹಾಕಿದ್ರೆ ಚಂದ ಇರ್ತೈತಿ ಅಂತೇಳಿ ಎಲ್ಲಾರ ಮತ್ತೆ ಕೇಳೋದಕ್ಕಿಂತ ಯಾರಾದ್ರೂ ಒಬ್ರದ್ದು ಫಾಲೋ ಮಾಡಿರಿ. ಹೊಸದಾಗಿ ಏನಾದ್ರು ಅಡಿಕೆ ಮಾಡೋಂಥ ರೈತರಿದ್ರೆ ಮ್ಯಾಕ್ಸಿಮಮ್ ಆರ್ಗ್ಯಾನಿಕ್ ಮಾಡಿರಿ, ಆರ್ಗ್ಯಾನಿಕ್ ಮಾಡಿರಿ ಜೊತೆಗೆ ಯಾವ್ದಾದ್ರು ಒಂದು, ಬಟ್ ನಾವು ಬಳಸಿದ್ದಂತೂ dr soil ಬಳಸಾಕುಂತೀವಿ, ಬರೀ ವೆರಿ ಗುಡ್. ಅಂದ್ರೆ ಗಿಡಗಳು ಒಳ್ಳೆ ಹೆಲ್ದಿ ಆಗ್ಯಾವು, ಚೆನ್ನಾಗಿ ಬರಾಕುಂತೈತ್ರಿ. ಹಂಗಂತೇಳಿ ನಾವು ಹೇಳ್ತೇವೆ ಅಂತೇಳಲ್ಲ, ನೀವು ನೋಡ್ರಿ ನಾಲ್ಕಾರು ತೋಟ ಅಡ್ಡಾಡ್ರಿ, ನಿಮ್ಗೆ ಸರಿ ಅನಿಸ್ತಪ್ಪ ಅಂದೆ ಅಂದ್ರೆ ಹೊಸದಾಗಿ ಮಾಡೋ ರೈತರಿಗೆ ಹೇಳಕ್ ಕುಂತಾರ್ರಿ. ಹೊಸದಾಗಿ ಮಾಡಿರ್ಬೋದು ಅಥವಾ ಹಳೆ ರೈತರು ಅದು ಬಳಸ್ಬೋದು, ಏನು ಸಮಸ್ಯೆ ಇಲ್ಲ. ಒಬ್ಬೊಬ್ಬರು ಒಂದೊಂದು ಹೇಳ್ದಂಗೆ ಒಂದು ಸರಿ ಈ ಮೆಡಿಸಿನ್, ಒಂದು ಸರಿ ಆ ಮೆಡಿಸಿನ್, ಆ ಮೆಡಿಸಿನ್ ಮೇಂಟೈನ್ ಮಾಡಕ್ಕೆ ಹೋಗ್ಬಿಡ್ರಿ ದಯವಿಟ್ಟು. ಅಡಿಕೆಗೆ ಒಂದೇನು ಸ್ಟಾರ್ಟ್ ಮಾಡಿದ್ರೆ ಹೊಸದಾಗಿ ಸ್ಟಾರ್ಟ್ದಾಗಿಂದ ಅದನ್ನೇ ಕಂಟಿನ್ಯೂ ಮಾಡಿರಿ, ರಿಸಲ್ಟ್ ಚೆನ್ನಾಗಿ ಸಿಗ್ತೈತಿ ನಿಮ್ಗೆ.